NSM Moment YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಪೈಪ್ಗಳನ್ನ ಕಟ್ ಮಾಡಿ ವೆಲ್ಡಿಂಗ್ ಮಾಡ್ಕೊಂಡು ಅದಕ್ಕೆ ಆ್ಯಂಗ್ಯುಲರ್ನ ಹಾಕ್ಕೊಂಡು ಅದೆಲ್ಲ ಆದಮೇಲೆ ಆ ಪೈಪ್ಗಳನ್ನ ಮೇಲ್ಗಡೆಗೆ ತೊಗೊಬಂದ್ವಿ. ಇದು ಎರಡು ಸ್ಟೆಪ್ಪಲ್ಲಿರೋದ್ರಿಂದ ಕೆಳಗಡೆ ಇದ್ದು ಪೈಪ್ಗಳೆಲ್ಲ ಅದೆಲ್ಲ ಮೇಲ್ಗಡೆ ಎತ್ಕೊಬಂದಿದ್ದೀವಿ. ಪೈಪ್ಗಳನ್ನ ಮೇಲ್ಗಡೆ ತಗೊಬಂದು ಅದಕ್ಕೆ ಅರ್ಧ ಪೇಂಟ್ ಮಾಡ್ಕೊಂಡಿದ್ದೀವಿ. ಹಾಫ್ ಪೇಂಟ್ ಮಾಡಿಕೊಂಡು, ಯಾಕೆಂದರೆ ಅದನ್ನು ಭೂಮಿ 2 ಅಡಿ ಹೂಳೋದ್ರಿಂದ ಡಸ್ಟ್ ಹಿಡಿಬಾರ್ದು ಅಂತೇಳಿ. ಅದ್ರ ಮೇಲೆ ನಾನು 3x2 pipe ಹಾಕಿದ್ದೀನಿ ಟಾಪಲ್ಲಿ. ಅದು 20 ಅಡಿ ಪೈಪ್ ಇರೋದ್ರಿಂದ ಎರಡು ಪೈಪನ್ನು ಜಾಯಿಂಟ್ ಮಾಡಿದ್ದೀನಿ. ಟೋಟಲಾಗಿ ಇದು 35 ಅಡಿ ಉದ್ದ ಇದೆ ಪೈಪ್ಗಳು, ಮೇಲ್ಗಡೆ ಹಾಕಿರೋ ಪೈಪ್ಗಳು, ಅಡ್ಡಡ್ಡ ಹಾಕಿರೋ ಪೈಪ್ಗಳು. ಸೊ ಅದನ್ನು ಇಟ್ಟುಬಿಟ್ಟು ಲೆವೆಲ್ ನೋಡಿಕೊಂಡೆ ಫಸ್ಟು. ಲೆವೆಲನ್ನು ನೋಡಿ ಎಲ್ಲ ಓಕೆ ಆದಮೇಲೆ ವೆಲ್ಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ವೆಲ್ಡಿಂಗ್ ಜಾಯಿಂಟ್ಗಳನ್ನೆಲ್ಲ ಸೇರಿಸಿ 4 ಪೈಪ್ಗಳನ್ನ ವೆಲ್ಡಿಂಗ್ ಮಾಡ್ಕೊಂಡ್ವಿ. ವೆಲ್ಡಿಂಗ್ ಕಿಡಿಗಳು ಅವಾಗವಾಗ ತಲೆ ಮೇಲೆ ಬೀಳ್ತಾ ಇದ್ವು, ಯಾಕೆಂದರೆ ನಾನು ಡೌನಲ್ಲಿದ್ದೆ, ಅದು ವೆಲ್ಡಿಂಗ್ ಸ್ವಲ್ಪ ಹೈಟಲ್ಲಿ ಮಾಡಬೇಕಾಗಿತ್ತು. ಆ ಕಿಡಿಗಳು ಬಿದ್ದಾಗ ಅದು ತುಂಬ ಬರ್ನ್ ಆಗುತ್ತೆ ಬಿದ್ದಿದ್ದ ಜಾಗದಲ್ಲಿ, ಯಾಕೆಂದರೆ ಅದು ಕಬ್ಬಣ ಮೆಲ್ಟ್ ಆಗೋದ್ರಿಂದ ತುಂಬ ಬರ್ನ್ ಆಗುತ್ತೆ. ಆ ಒಂದು ಸೈಡ್ ವೆಲ್ಡಿಂಗ್ ಆದಮೇಲೆ ನೆಕ್ಸ್ಟು ಏನು ಮಾಡಿದ್ವಿ ಅಂದರೆ ಈ ಥರ ಕಾಂಕ್ರೀಟ್ನ ಬೇಸ್ ರೆಡಿ ಮಾಡಿಕೊಂಡು ಈ ಥರ ಅದನ್ನು ಫೌಂಡೇಶನ್ಗೆ ಹಾಕ್ಕೊಂಡ್ವಿ. 2 ಅಡಿ ಆಳ ಇರೋದ್ರಿಂದ ಈ ಥರ ಫೌಂಡೇಶನ್ ಮಾಡ್ಕೊಂಡು ಈ ಥರ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ 2 ದಿನ ಟೈಮ್ ಕೊಡಬೇಕು ಕ್ಯೂರಿಂಗಿಗೆ. ಇವಾಗ ಇದೇನು ನೋಡ್ತಾ ಇದ್ರೆ ಈ ಗುಂಡಿ ತುಂಬ ದೊಡ್ಡದಾಗಿದೆ, ಯಾಕೆಂದರೆ ಇಲ್ಲೊಂದು ತುಂಬ ದೊಡ್ಡ ಕಲ್ಲು ಸಿಕ್ತು. ಇದು ಲಾಸ್ಟ್ ಕಂಬ ಆಗಿರೋದ್ರಿಂದ ನಾನು ಆ ಕಡೆ ಈ ಕಡೆ ಚೇಂಜ್ ಮಾಡೋಂಗಿರ್ಲಿಲ್ಲ, ಅದೇ ಜಾಗದಲ್ಲಿ ಸೆಂಟ್ರಲ್ ಜಾಗದಲ್ಲಿ ಬರಬೇಕಾಗಿತ್ತು. ಆ ಕಲ್ಲು ತೆಗಿಬೇಕು ಅಂತಲೇ ನಿಂತ್ಕೊಂಡ್ವಿ. ಅದು ಒಂದು ದಿನ ಟೈಮ್ ಆಯಿತು ಕಲ್ಲನ್ನು ತೆಗಿಯೋದಕ್ಕೆ. ಇಲ್ಲಿ ತುಂಬ ಟೈಮ್ ವೇಸ್ಟ್ ಆಯಿತು ನನಗೆ ಈ ಕೆಲಸಕ್ಕೆ. ಅದಾದಮೇಲೆ ಈ ಲೆವೆಲಿಂಗ್ ಮಾಡೋದಿದೆಯಲ್ಲ, ಈ ಲೆವೆಲಿಂಗು ಅಷ್ಟೇ ತುಂಬ ಟೈಮ್ ಹಿಡಿಯುತ್ತೆ ಲೆವೆಲಿಂಗು. ಯಾಕೆಂದರೆ ಎಂಡ್ ಕಂಬ ಈ ಕಂಬ ಎರಡು ಒಂದೇ ರೀತಿ ಬರಬೇಕು, ಎಲ್ಲೂ ಹೆಚ್ಚು ಕಡಿಮೆ ಆಗಂಗಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಒಂದು ಕಡೆ ಹೈಟು ಒಂದು ಕಡೆ ತಗ್ಗಾದರೆ ಅದು ಓಟ ಸರಿ ಬರಲ್ಲ, ಮತ್ತು ನೋಡೋದಕ್ಕೆ ಅಷ್ಟು ಕರೆಕ್ಟಾಗಿ ಕಾಣಲ್ಲ. ಒಂದು ಅರ್ಧ ಇಂಚಲ್ಲೆಲ್ಲ ನಡೆಯುತ್ತೆ, ಬಟ್ ಆದರೆ 2-3 ಇಂಚೆಲ್ಲ ವೇರಿಯೇಷನ್ ಮಾಡಿದ್ರೆ ತುಂಬ ಕಷ್ಟ ಅದು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಜಾಗಕ್ಕೆ ಕೈ ಹಾಕಿದ್ವಿ. ಒಂದು ಸೈಡು ಮುಂಚೆ ಮಾಡಿದ್ದು ರೈಟ್ ಸೈಡಿಂದ ಆಯಿತು, ಇವಾಗ ಲೆಫ್ಟ್ ಸೈಡು ಸೇಮ್ ಅಲ್ಲೂ ಅದೇ ಪ್ರೊಸೀಜರು. ಲೆಫ್ಟಲ್ಲೂ ಹಾಗೆಯೇ ಕಂಬಗಳನ್ನ ರೆಡಿ ಮಾಡಿಕೊಂಡು, ಅದು 8 ಅಡಿ ಉದ್ದದ ಕಂಬ, ಅಂದರೆ ಗ್ರೌಂಡಿನ ಮೇಲೆ 8 ಅಡಿ, ಕೆಳಗಡೆ 2 ಅಡಿ, ಅದು 10 ಅಡಿ ಕಂಬ. ಅದನ್ನು ಅದ್ರ ಮೇಲ್ಗಡೆ ಬಂದುಬಿಟ್ಟು 3ಕ್ಕೆ 3x1.5 ಕಬ್ಬಣ, ಅದನ್ನು 2 ಕಬ್ಬಣ ಜಾಯಿನ್ ಮಾಡಿಕೊಂಡು ಅದು ವೆಲ್ಡ್ ಮಾಡಿಕೊಂಡು ಅದಾದಮೇಲೆ ಅದನ್ನು ಕಾಂಕ್ರೀಟ್ ಹಾಕ್ಕೊಂಡ್ವಿ. ಈ ಟೋಟಲಾಗಿ ಈ ಥರ 3 ಸೆಟ್ ಕಂಬಗಳನ್ನ ನಿಲ್ಲಿಸ್ಕೊಳ್ಳೋದಕ್ಕೆ ಮಿನಿಮಮ್ ನನಗೆ 3 ಡೇಸು ಟೈಮ್ ಆಗಿದೆ. ಯಾಕೆಂದರೆ ಇಲ್ಲಿ ಯಾವುದೇ ಲೇಬರ್ ಇಲ್ಲ. ಇಲ್ಲಿ ತುಂಬಾ ಟೈಮ್ ತೊಗೊಂಡಿದ್ದು ವಾಟರ್ ಲೆವೆಲ್ನ ನೋಡಿ ಆ ಲೆವೆಲ್ನ ಸೆಟ್ ಮಾಡಿ ಕಂಬಗಳನ್ನ ನಿಲ್ಲಿಸಿದ್ದು. ಒಂದು ಸೈಡಲ್ಲಿ ಕಂಬಗಳನ್ನ ನಿಲ್ಲಿಸೋದಕ್ಕೆ ಒಂದೊಂದು ದಿನ ಆಯಿತು. ಅಂದರೆ 3 ಲೈನನ್ನು ಕಂಬ ನಿಲ್ಲಿಸೋದಕ್ಕೆ ನನಗೆ 3 ಡೇಸ್ ಟೈಮ್ ತಗೊಳ್ತು. ಅದರಲ್ಲೂ ಸೆಂಟ್ರಲ್ಲಿ ಕಂಬ ನಿಲ್ಲಿಸಿರೋದು ಇದೆಯಲ್ಲ, ಅದು ಒಂದು ರೋಚಕ ಕಥೆನೇ ಇದೆ. ಆ ವಿಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.